ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಆ, ಸ್ನೇಹಿತರೆ, ಎಕನಾಮಿಕ್ಸ್ನ ರಿವೈಸ್ಡ್ ಕಟ್ ಆಫ್ ಬಿಡಿ ಸರ್ ಅಂತ ಹೇಳಿ ತಾವೆಲ್ಲ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀರಿ. ಸೊ ಹಾಗಾಗಿ ನಾನು ರಿವೈಸ್ಡ್ ಕಟ್ ಆಫ್ ಬಗ್ಗೆ ಡಿಸ್ಕಷನ್ ಮಾಡೋದಕ್ಕೆ ಬಂದಿದ್ದೀನಿ. ದಯವಿಟ್ಟು ಯಾರೂ ಸಹ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಮೊದಲಿಗೆ ರಿವೈಸ್ಡ್ ಕೀ ಆನ್ಸರಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಏನು ಆ, ಉತ್ತರಗಳು ಬದಲಾವಣೆ ಆಗಿದೆ ಅಂತ ನೋಡೋಣ. ಸೊ ಯೂಶ್ವಲಿ ಈ ಇಲ್ಲೊಂದು ಎರಡು ಪ್ರಶ್ನೆಗಳಿಗೆ ಎರಡು ಉತ್ತರಗಳನ್ನು ಕೊಟ್ಟಿದ್ದಾರೆ ಅವರು. ಎರಡು ಉತ್ತರಗಳು ಯಾವುದು? ಆ, ಐದು ಮತ್ತು ಎ ಒನ್ ವರ್ಷನಲ್ಲಿ ಐದು ಮತ್ತು ನಲವತ್ತೆಂಟನೇ ಪ್ರಶ್ನೆ. ಇಲ್ಲಿ ಆಪ್ಷನ್ ತ್ರೀ ಆಲ್ರೆಡಿ ಟಿಕ್ ಮಾಡಿರೋರಿಗೆ ಏನೂ ಮಾರ್ಕ್ಸ್ ಸಿಗಲ್ಲ. ಸೊ ಒನ್ ಟಿಕ್ ಮಾಡಿರೋರಿಗೆ ಇಲ್ಲಿ ಮಾರ್ಕ್ಸ್ ಆ್ಯಡ್ ಆಗುತ್ತೆ. ಅದನ್ನು ಹೊರತುಪಡಿಸಿ ಆ, ಉಳಿದ ಮೂರು ಪ್ರಶ್ನೆಗಳಿಗೆ ಆ, ಏನು ಆಪ್ಷನ್ಸು ಚೇಂಜ್ ಆಗಿದೆ. ಸೊ ಹಾಗಾಗಿ ಕಟ್ ಆಫ್ ನನಗನ್ಸುತ್ತೆ ಲಾಸ್ಟ್ ಇಯರ್ ಏನು ಒನ್ ಫಿಫ್ಟಿ ಏಯ್ಟ್ ಇತ್ತು ಜಿ ಎಮ್ಗೆ, ಅಷ್ಟೇ ಕಟ್ ಆಫ್ ನಿಲ್ಲುತ್ತೆ ಅಂತ ಒಂದು ಭರವಸೆ ಇದೆ. ಯಾಕಂದರೆ ಎಕನಾಮಿಕ್ ಸಬ್ಜೆಕ್ಟ್ನ ಕ್ವಶನ್ ಪೇಪರು ಟಫ್ ಆಗಿತ್ತು. ಹಾಗಾಗಿ ಆ ಒಂದು ಆ ಎಲ್ಲ ಅಂಶಗಳನ್ನು ಮೈಂಡಲ್ಲಿ ಇಟ್ಕೊಂಡು ಹಿಂದಿನ ವರ್ಷದ ಕಟ್ ಆಫನ್ನು ನಿಮ್ಮ ಮುಂದೆ ನಾನು ತೋರಿಸ್ತೀನಿ. ಎಕನಾಮಿಕ್ಸಲ್ಲಿ so last year around four hundred sixteen candidates select ಆಗಿದ್ದಾರೆ. ಅದರಲ್ಲಿ P W D four twenty eight plus seven transgender, ಅಂದರೆ ಅರೌಂಡ್ ಒಂದು ಐದು ಸಾವಿರ ಜನ ಎಕ್ಸಾಮ್ ಬರೆದಿರಬೇಕು ಅಂದಾಜು. ಆ ಐದು ಸಾವಿರ ಜನದಲ್ಲಿ ನಾನ್ನೂರ ಹದಿನಾರು ಜನ ಸೆಲೆಕ್ಟ್ ಆಗಿದ್ದಾರೆ. ಸೊ ಎಕನಾಮಿಕ್ಸಲ್ಲಿ ಟೋಟಲ್ ಮಾರ್ಕ್ಸ್ ಬಂದು ಟೂ ತರ್ಟಿ ಹೈಯೆಸ್ಟ್ ಇದ್ದಿತ್ತು. ಇಲ್ಲಿ ನೋಡಿ, ಕಾಲಮಲ್ಲಿ ಏನಾಗಿದೆ. ಲಾಸ್ಟ್ ಇಯರ್ ಕಟ್ ಆಫ್ ಜನರಲ್ಗೆ one fifty eight, S C one forty two, S T one forty four, category one one forty six, two A one forty four, two B one forty eight, three A one fifty, last three B one fifty two. ಇದು ಜನ್ವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹದಿಮೂರನೇ ತಾರೀಕಿಗೆ ನಡೆದಂಥ ಎಕ್ಸಾಮಿನ ಕಟ್ ಆಫು. ಸೊ ಅದೇ ಥರ ಈ ಒಂದು ಕಟ್ ಆಫನ್ನು ಮೈಂಡಲ್ಲಿ ಇಟ್ಕೊಂಡು ನವೆಂಬರಲ್ಲಿ ನಡೆದಂಥ ಎಕ್ಸಾಮ್ನ ಕಟ್ ಆಫನ್ನು ಮಾತಾಡೋದಾದರೆ, ಜನರಲ್ ಮೆರಿಟ್ಗೆ ಒನ್ ಫಿಫ್ಟಿಯಿಂದ one sixty will be the safe score. ಬರೀ ಪ್ಲಸ್ ಟು ಅಷ್ಟೇ ವೇರಿಯೇಷನ್ ಆಗ್ಬೋದು ಅಥವಾ ಮೈನಸ್ ಟೂ ಆಗ್ಬೋದು. ಯಾಕಂದರೆ ಕ್ವಶನ್ ಪೇಪರ್ ಅಷ್ಟು ಸುಲಭ ಇರಲ್ಲ ಸ್ನೇಹಿತರೆ. ಆಮೇಲೆ ರಿವೈಸ್ಡ್ ಕೀ ಆನ್ಸರನ್ನು ಮೈಂಡಲ್ಲಿ ಇಟ್ಕೊಂಡು ಕೂಡ ನಾನು ಅನಲೈಸ್ ಮಾಡಿದ್ದೀನಿ. ನನ್ನ ಹತ್ರ ಒಂದು ಸ್ವಲ್ಪ ಇನ್ಪುಟ್ ಡೇಟಾನು ಕೂಡ ಗೂಗಲ್ ಫಾರ್ಮಲ್ಲಿ ಕೆಲವರು ಶೇರ್ ಮಾಡಿದ್ದಾರೆ. ಹಾಗಾಗಿ ಜನರಲ್ ಮೆರಿಟಿಗೆ ಏನು ಒನ್ ಫಿಫ್ಟಿಯಿಂದ one sixty will be the safe score. S C ಕೆಟಗರಿಗೆ one forty two last year ಇತ್ತು. ಮೋಸ್ಟ್ ಪ್ರಾಬಬ್ಲಿ ಒನ್ ಫಾರ್ಟಿಯಿಂದ one forty four will be the safe score. ಇದು ಸೇಫ್ ಸ್ಕೋರು. ಅಷ್ಟು ಬಂದರೆ ಆಲ್ಮೋಸ್ಟ್ ನೀವು ಏನಾಗ್ತೀರಿ, ಇನ್ ಆಗ್ತೀರಾ ಅಂಥೇಳಿ. ಎಸ್ ಟಿ ಕೆಟಗರಿಗೂ ಒನ್ ಫಾರ್ಟಿ ಫೋರ್ ಕೊಟ್ಟಿದ್ದಾರೆ. ಇದಕ್ಕೊಂದು plus two, one forty six. So one forty ಫೋರಿಂದ one forty six will be the safe score. Category ಒನ್ಗೆ one forty six ಇದೆ. ಮೋಸ್ಟ್ ಪ್ರಾಬಬ್ಲಿ ಒನ್ ಫಾರ್ಟಿ ಸಿಕ್ಸ್ಗೆ ನಿಂತ್ಕೋಬೋದು. ಅದು ಅದಕ್ಕಿಂತ ಒಂದು ಪ್ಲಸ್ ಎರಡು ಮಾರ್ಕ್ಸ್ ಜಾಸ್ತಿ ಬಂದರೂ ಕೂಡ ಆಗ್ಬೋದು, ಅಥವಾ ಒನ್ ಫಾರ್ಟಿ ಫೋರ್ ಬಂದರೂ ನೀವು ಸೇಫ್ ಆಗಿರ್ತೀರ.
ಟೂ ಎ ಮತ್ತು ಟೂ ಬಿ ಮಾತಾಡೋದಾದರೆ, ಸೊ ಬೋತ್ the ಕ್ಯಾಂಡಿಡೇಟ್ಸ್ಗೆ ಒನ್ ಫಾರ್ಟಿಯಿಂದ one forty eight will be the safe score. One ಫಾರ್ಟಿಗೆ ನಿಂತ್ಕೋಬೋದು ಅಥವಾ ಒನ್ ಫಾರ್ಟಿ ಏಯ್ಟ್, ಇವೆರಡರಲ್ಲಿ ಏನು ಸ್ಕೋರ್ ಬಂದ್ರೂ ಸೇಫ್ ಆಗಿರ್ತೀರಿ. ತ್ರೀ ಎ ಮತ್ತು ತ್ರೀ ಬಿ ಮಾತಾಡೋದಾದರೆ, ತ್ರೀ ಎ ಮತ್ತು ತ್ರೀ ಬಿಗೆ three A three A one fifty ಇದೆ, one fifty four. So one ಫಿಫ್ಟಿಯಿಂದ one fifty four will be the safe score. Three ಬಿಗೆ ಒನ್ ಫಿಫ್ಟಿ ಟೂ ಇದೆ. ಸೊ ಒನ್ ಫಿಫ್ಟಿಯಿಂದ fifty six will be the safe score ಆಗುತ್ತೆ ತ್ರೀ ಬಿಗೆ. ಇದಿಷ್ಟು ಎಕನಾಮಿಕ್ಸ್ನ ಬಗ್ಗೆ ಇರುವಂಥ cut off after revised key answer. ಇದಿಷ್ಟು ಸ್ಕೋರು ನಿಮ್ಮದು ನಿಮ್ಮದು ಬರ್ತಾ ಇದೆ ಅಂದರೆ ನೀವು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ, ಹಂಡ್ರೆಡ್ ಪರ್ಸೆಂಟು ನೀವು ವಿನ್ ಆಗ್ತೀರ ಅಂತ ಹೇಳ್ತಾ ಈ ಒಂದು ಡಿಸ್ಕಷನ್ನ ನಾನು ಇಲ್ಲೇ ಮುಗಿಸ್ತೀನಿ. Thank you.